Hello all, good morning. <clears throat> ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ welcome back again. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ಒಂದು ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತಿನ ಒಂದು ವ್ಲಾಗ್ ಏನಂದರೆ, ತಮ್ನೇಲಲ್ಲಿ ಹಾಕ್ದಂಗೆ ಏನು ಒಂದು ಇದು ಉತ್ತರ ಕರ್ನಾಟಕದವ್ರ ಒಂದು ರಗಡ್ ನೋಡು ಹಾಗೆ ಹಿಂಗೆ ಅಂತ ಅಂದವ್ರಿಗೆ ನಮ್ಮ ರಗಡ್ ಏನು ಅಂತ ತೋರಿಸ್ಬೇಕು ಅಂತಾನೆ ಇಷ್ಟೊಂದೆಲ್ಲ ನಡೀತಾ ಇರೋದು ಇವಾಗ ಯೂಟ್ಯೂಬಲ್ಲಿ. ಅದೇ ತೋರಿಸ್ತಾ ಹೋಗ್ತಾ ಇದ್ದೀವಿ, ಒಂದೊಂದೇ ತಗೊಳ್ತಾ ಹೋಗಿ ಅಂತ ನಾನು ಹೇಳ್ಕೊಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋ ಏನಂದರೆ, ತಂಬನೇಲಲ್ಲಿ ಹಾಕದಂಗೆ ನಮ್ಮಂಥವ್ರ ಪಾಡು ಏನಪ್ಪ ಪರಮಾತ್ಮ ಅಂತ ಅಂದರೆ, ಒಂದು ತಾಯಿ ಅನ್ನೋ ಪದಕ್ಕೆ ತುಂಬ ಸೆಂಟಿಮೆಂಟ್ ಇದೆ. ಅದಕ್ಕೆ ತುಂಬ ಒಂದು ಏನಂತಂದರೆ ಬೆಲೆನೇ ಕಟ್ಟೋಕ್ಕಾಗಲ್ಲ ಬಿಡಿ, ಅಷ್ಟೊಂದಿದೆ. ಅದನ್ನು ಯಾರ್ಯಾರು ಹೆಂಗೆ ಹೆಂಗೆ ತೊಗೊತಾರೆ ಅವ್ರವ್ರಿಗೆ ಬಿಟ್ಟಿದ್ದು. ಎಷ್ಟೋ ಒಂದು 100%ಅಲ್ಲಿ 1% ತಾಯಿನ ಯಾರಾದರೂ ಬೈತಾರೆ ಅಂತ ಅಂದ್ರೂ, ನಾನು 1% ಅಂತಲೂ ಹೇಳೋಕ್ಕೆ ಇಷ್ಟಪಡಲ್ಲ. ಒಂದು 50, 1%ಅಲ್ಲಿ 0.5% ಬೈದಿರ್ಬೋದೇನೋ ಅಷ್ಟೋ ಜಗತ್ತಲ್ಲಿ. ಅಷ್ಟು ಮಿಕ್ಕಿರೋ ಒಂದು ಅಂದರೆ 100% ಅಂತ ತೊಗೊಂಡ್ರೆ ಯಾರೂ ಬೈಯಲ್ಲ ತಾಯಿನ, ಯಾರೂ ನೋಸಲ್ಲ. ಏನೋ ಒಂದು ಕ್ಷಣಕ್ಕೆ ನೋಸಿದ್ರು ಆಮೇಲೆ ಹೋಗಿ ಇದು ಮಾಡ್ತಾರೆ ಅಂತ ಹೇಳ್ಬೋದು. ತಾಯಿ ಪ್ರೀತಿನೇ ಹಾಗೆ. ತಾಯಿಗೆಲ್ಲಿ ನೋವಾದರೆ ನಮಗೆ ಕಷ್ಟ ಆಗತ್ತೆ ಅಂತ ಹೇಳಿಬಿಟ್ಟು ಎಲ್ಲ ಮಕ್ಕಳು, ಜಗತ್ತಿನ ಎಲ್ಲ ಮಕ್ಕಳು ಅನ್ಕೊತಾ ಇರ್ತಾರೆ ಅಂತ ನಾನು ಹೇಳ್ತೀನಿ. ನಾವು ಹಂಗೆ ಇದೀವಪ್ಪ, ಇವ್ರು ಹೆಂಗಿದಾರೋ ನನಗೆ ಅರ್ಥನೇ ಆಗ್ತಾ ಇಲ್ಲ. ಫ್ರೆಂಡ್ಸ್, ಏನಾಗ್ತಾ ಇದೆ ಅಂತ ಅಂದರೆ, ಇವಳ ಒಂದು ಬಿಸ್ನೆಸ್ಗೆ ನಮ್ಮಂಥವ್ರನ್ನೇ ಬಿಟ್ಟಿಲ್ಲ ಇವಳು. ಅಂದರೆ ನಾವು ಪರ್ಚೇಸ್ ಮಾಡಿದವರು ಮತ್ತು ಅವಳಿಗೆ ಸ್ವಲ್ಪ ಒಂದು ಮಾತಂದಿದ್ದಕ್ಕೆ ಎಲ್ಲಿ ಇವಳು ಬಿಸ್ನೆಸ್ಸು ಹಾಳಾಗೋಗ್ಬಿಡುತ್ತೋ, ಎಲ್ಲಿ ಇವಳು ಬಿಸ್ನೆಸ್ ಹಾಳಾಗೋಗ್ಬಿಡತ್ತೋ ಅಂತ ಹೇಳಿಬಿಟ್ಟೇನೆ ಇಷ್ಟೊಂದು ವರ್ಸ್ಟ್ ಆಗಿರೋ ವರ್ಡ್ನ ಹುಬ್ಬೇರಿಸ್ಬಿಟ್ಬಿಟ್ಟು, ಹುಬ್ಬೇರಿಸಿ ಏನು ಮೂಗು ದೊಡ್ಡ ಮಾಡೋದೇನು, ಅಬ್ಬಬ್ಬಬ್ಬ ಹಾಗೆ ಮಾತಾಡಿದ್ದಾಳೆ ಇವಳು. ಇವಳು ಏನು ದೊಡ್ಡ ಇದು ಅಂತ ಹೇಳಿ ಬೆಳೆದ್ಬಿಟ್ಟಿದ್ದಾಳಂತೆ. ಅದಕ್ಕೆ ಬೆಳೆದವರೆಲ್ಲ ಹಿಂಗೆ ಹಿಂಗೆ ಉಬ್ಬಾರಿಸಿ ಮಾತಾಡ್ತಾರೇನೋ ಗೊತ್ತಿಲ್ಲ ನನಗೆ. ಆ್ಯಕ್ಚುಲಿ ತುಂಬ ಒಳ್ಳೆ ಹೆಸರು ತೊಗೊಂಡವರು ತುಂಬ ಡೀಸೆಂಟಾಗಿ ಇರ್ತಾರೆ, ಆ ಥರ ಯಾರೂ ಮಾತಾಡಲ್ಲ, ಒಂಚೂರು ಸೊಕ್ಕಿಲ್ದಿರೋ ಥರ ನಡ್ಕೊತಾರೆ, ಆ ಥರ ಆ್ಯಟಿಟ್ಯೂಡ್ ಇರುತ್ತೆ. ಇವಳು ಹಂಗಲ್ಲ, ಇದೆರಡು ಐಬ್ರೋ ಏನಿದೆಯಲ್ಲ ಹಿಂಗೆ ಏರಿಸಿ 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 ಮಾತಾಡ್ತಾಳೆ.
ನೋಡಿರ್ಬೋದು ನೀವು. ಯಾರಾದರೂ ನೋಡಿದರೆ ನನ್ನ ಕಮೆಂಟ್ ಬಾಕ್ಸ್ ನಾನು ಓಪನ್ನೇ ಇಟ್ಟಿದ್ದೀನಿ, ನಾನಂತೂ ಆಫ್ ಮಾಡಿಲ್ಲ. ಆಫ್ ಮಾಡಿ ನಿಮಗೇನು ಅನಿಸುತ್ತೆ ಈ ಆ್ಯಟಿಟ್ಯೂಡು ಅಂತ. ಅದು ಒಳ್ಳೆ ಆ್ಯಟಿಟ್ಯೂಡ್ ಅಂತೆ, ಬೇರೆದವರೇ ಕೆಟ್ಟ ಆ್ಯಟಿಟ್ಯೂಡ್ ಇರುತ್ತಂತೆ, ಇವಳಿಗೆ ಮಾತ್ರ ಒಳ್ಳೆ ಆ್ಯಟಿಟ್ಯೂಡ್ ಇರುತ್ತಂತೆ. ಅದಕ್ಕೆ ಅವಳು ಹುಬ್ಬು ಹಿಂಗೆ ಏರಿಸ್ಬಿಟ್ಟು ಮಾತಾಡೋದು. ಓಕೆ, ವಿಷಯಕ್ಕೆ ಬರೋಣ. ತಮ್ಮನೇಲಲ್ಲಿ ಹಾಕ್ದಂಗೆ ಏನು ಅಂತ ಅಂದರೆ, ಇವಳೇನೋ ಬೆಳಗ್ಗೆಯಿಂದ ಬಿಸ್ನೆಸ್ ಮಾಡ್ತಾ ಇದ್ಲಂತೆ, ಕಸ್ಟಮರ್ಸ್ ಎಲ್ಲ ಬರ್ತಾ ಇದ್ರಂತೆ, ಅವರು ಊಟ ಇಕ್ಕಿಲ್ವಂತೆ. ಯಾಕಿಡಬೇಕು ಊಟನ? ಪಾಪ ಅವ್ರಿಗೆ ವಯಸ್ಸಾಗಿದೆ ತಾಯಿಗೆ, ಅವರೆಲ್ಲ ಮಾಡಬೇಕಾ? ಯಾಕೆ ನೀನು ಹೆತ್ತು ಹೊತ್ತು ನಿನ್ನ ಸಾಕಿ ನಿನ್ನ ಸಲುಹಿ ಎಲ್ಲ ಮಾಡಿದ್ದು ನಿನಗೆ ಸಾಕಾಗಿಲ್ವಾ? ನಿನ್ನ ಬಿಸ್ನೆಸ್ನ ನೀನು ಮಾಡ್ಕೊಳ್ಳೋದಿದ್ರೆ ನೀನು ಮಾಡಿಕೊಂಡು ನೀನು ಅಡುಗೆ ಮಾಡಾಕ ಅವ್ರಿಗೆ. ಅವ್ರಿಗೆ ಏನಕ್ಕೆ ನೀನು ಬೈಯೋದು? ಯಾರಾದರೂ ತಾಯಿ ಫ್ರೆಂಡ್ಸ್, ನೀವು ಯಾರಾದರೂ ತಾಯಿಗೆ ಬೈತೀರಾ? ತಾಯಿ ನಿಮ್ಗೆ ಎಷ್ಟು ಮಾಡಿರ್ತಾಳೆ, ಇಷ್ಟು ಚಿಕ್ಕೋರಿದ್ದಾಗಿಂದ ಹಿಡಿದ್ಬಿಟ್ಟು ನಾವು ಸ್ಕೂಲಿಂದ ಹಿಡಿದು ಕಾಲೇಜ್ಗೆ ಹೋಗೋವರೆಗೂ ಹಿಡಿದು ನಮ್ಮ ಮದುವೆ ಆಗೋವರೆಗೂ ಅವ್ರು ಅಡುಗೆ ಮಾಡಿರ್ತಾರೆ. ಅವ್ರು ರೆಸ್ಟ್ ಅನ್ನೋದೇ ಇರಲ್ಲ. ಎಲ್ಲೋ ಒಂದು ದಿನ ನಾವು ಹೆಲ್ಪ್ ಮಾಡಿರ್ತೀವಿ. ಅದು ಹೆಲ್ಪ್ ಮಾಡೋದಂದರೆ ಹೆಂಗೆ, ಅವ್ರು ಏನಕ್ಕೆ ನಮಗೆ ಹೆಲ್ಪ್, ಅವ್ರ ಕೆಲಸದಲ್ಲಿ ನಮ್ಮನ್ನ ತೊಡಗಿಸ್ಕೊಂಡಿರ್ತಾರೆ ಅಂತ ಅಂದರೆ, ತಾಯಿ ಆದವಳು ಮುಂದೆ ಮದುವೆ ಮಾಡಿಕೊಟ್ಟಾಗ ಗಂಡನ ಮನೆಗೆ ಹೋದಾಗ ಚೆನ್ನಾಗಿ ಕಲೀಲಿ, ಕೆಲಸ ಮಾಡೋದನ್ನು ಅಡುಗೆ ಮಾಡೋದನ್ನು ಕಲೀಲಿ ಅನ್ನೋ ಒಂದು ಕಾರಣಕ್ಕೆ ನಮ್ಮನ್ನ ಅಡುಗೆ ಮಾಡೋಕ್ಕೆ ನಮ್ಮನ್ನ ಇನ್ವಾಲ್ವ್ ಮಾಡ್ಕೊಂಡಿರ್ತಾರೆ. ಅಷ್ಟು ಬಿಟ್ಟರೆ ತಾಯಿ ಯಾವತ್ತೂ ಮಕ್ಕಳಿಗೆ ನೀನು ಮಾಡು, ಅದು ಯಾವತ್ತೂ ಅವಳು ಗಿವ್ ಆ್ಯಂಡ್ ಟೇಕ್ ಪಾಲಿಸಿನೇ ಇರೋದಿಲ್ಲ. ತಾಯಿದು ಸೆಂಟಿಮೆಂಟ್ ಅಂದ್ರೆ ಹಾಗೆ, ತಾಯಿ ಪ್ರೀತಿನೇ ಹಾಗೆ. ಅದು ಆ ಲವ್ನ ಯಾರು ಕೊಡೋಕ್ಕಿಷ್ಟ ಇಲ್ಲ. ಅದಕ್ಕೆ ತಾಯಿ ಅನ್ನೋದು ಒಂದು ಎಲ್ರಿಗೂ ತುಂಬ ಅಟ್ಯಾಚ್ಮೆಂಟ್ ಆಗಿರುತ್ತೆ ಆ ಲವ್ ಅಂತ ನಾನು ಹೇಳ್ತೀನಿ. ಯಾಕಂದರೆ ನಮಗೆ ಬೇರೆದವ್ರ ಮೇಲೆ ಕೋಪ ಬರುತ್ತೆ, ಸಿಟ್ಟು ಬರುತ್ತೆ, ನಾವು ಬೈಕೊಂತೀವಿ, ಮಾತಾಡೋದು ಬಿಡ್ತೀವಿ, ಎಲ್ಲ ಬಿಡ್ತೀವಿ. ಬಟ್ ತಾಯಿ ಜೊತೆ ನಾವು ಯಾವತ್ತೂ ಹಂಗೆ ಮಾಡ್ಕೊಳಕ್ಕೆ ಹೋಗಲ್ಲ. ಒಂದು ಕ್ಷಣಕ್ಕೆ ನಾವು ಕೋಪ ಆದರೆ ಇಮಿಡಿಯೇಟ್ಲಿ ನೆಕ್ಸ್ಟ್ ನಾವು ಹೋಗ್ತೀವಿ. ಅದೇ ತಾಯಿ ಪ್ರೀತಿ, ಒಂದು ಸೆಳೆತ ಇರುತ್ತೆ ಅದರಲ್ಲಿ. ಅಂಥದ್ರಲ್ಲಿ ಇವಳು ಊಟ ಇಕ್ಕಲ್ಲ, ನಮ್ಮ ಮನೆಯವರೇ ಹಿಂಗೆ ಮಾಡಿದರೆ ಹೆಂಗೆ, ಒಂದು ಅಡುಗೆ ಮಾಡಿಲ್ಲ, ಮಗುನ ಹಿಡ್ಕೊ, ಯಾಕೆ ಹಿಡ್ಕೋಬೇಕು ಮಗುನ, ಯಾಕೆ ಹಿಡ್ಕೋಬೇಕು? ನೀನು ನಿನ್ನ ಬಿಸ್ನೆಸ್ ಮಾಡ್ತಾ ಇದೀಯಾ ಅಂತ ಅಂದರೆ ಮಾಡ್ಕೋ, ನಿನ್ನ ಮಗುನ ಹಿಡ್ಕೋ. ನಿನಗೆ ಯಾರು ಬಿಸ್ನೆಸ್ ಮಾಡೋಕ್ಕೆ ಹೇಳಿದ್ದು? ನೀನು ಬಿಸ್ನೆಸ್ ಮಾಡಿಕೊಂಡು ನಿನ್ನ ತಾಯಿಗೆ ಬೈಕೊಂಡು ನಿನ್ನ ಥರನೇ ಯಾರಿಗಾದ್ರೂ ಬುದ್ಧಿನ ಕಲಿಸ್ಬಿಟ್ಟು ಸಮಾಜನೆಲ್ಲ ಕುಲ್ಗಡಿಸ್ತೀಯ ನೀನು ಅಷ್ಟೇ.
ಯಾಕೆ ನೀನು ನಿನ್ನ ಮಗುನೂ ಹಿಡ್ಕೊ, ನಿನ್ನ ಸೀರೆನೂ ಮಾರ್ಕೋ, ಏನಾದರೂ ಮಾಡ್ಕೊ, ನಿನ್ನ ತಾಯಿಗೆ ನೀನು ಏನಕ್ಕೆ ಬೈಯೋದು? ನನ್ನ ತಾಯಿಗೆ ಹೇಳಕ್ಕೆ ಇವಳೇನು ಅಂತ ನೀನೇನಾದರೂ ತಂಬನೆಲ್ಲ ಹಾಕಿಬಿಟ್ಟು ವಿಡಿಯೋ ಮಾಡಿದರೆ ಯಾಕೆ ಅಂತ ಹೇಳ್ತೀನಿ ಕೇಳು. ನೀನು ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಇರೋದ್ರಿಂದ ಅವಾಗ ಬೇರೆದವರೆಲ್ಲ ಏನು ಕಲ್ಕೊತಾರೆ, ಓ ನಾನು ಬಿಸ್ನೆಸ್ ಸ್ಟಾರ್ಟ್ ಮಾಡಿಬಿಡ್ತೀನಿ, ನಮ್ಮಮ್ಮ ಬಂದು ನನಗೆ ಹೆಲ್ಪ್ ಮಾಡಿಬಿಡ್ತಾರೆ, ನನ್ನ ಮಕ್ಕಳನ್ನೂ ಹಿಡ್ಕೊತಾರೆ, ಅವಳು ಅಡುಗೆ ಮಾಡ್ತಾಳೆ ಅಂತ ಸಮಾಜನ ನೀನು ಕೆಡಿಸ್ಬಾರ್ದು ಅನ್ನೋ ಒಂದು ಕಾರಣಕ್ಕೆ ನಿನ್ನ ವಿಡಿಯೋಸನ್ನು ನಾನು ನೋಡಿರೋದಕ್ಕೆ ಆ ಕ್ಷಣಕ್ಕೆ ನಾನು ನೋಡಿದಾಗ ನನಗೆ ಬಂದಂಥ ಥಾಟ್ನ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ನೀನು ನಮ್ಮಮ್ಮನಿಗೆ ನಾನು ಬೈದರೆ ಇವಳು ಯಾರು ಹೇಳೋಕ್ಕೆ ಅಂತ ಅಂದರೆ ಇದಕ್ಕೋಸ್ಕರ ಒಂದು ಕ್ಲಾರಿಟಿ ಕೊಡ್ತಾ ಇದ್ದೀನಿ, ಯಾಕೆ ಹೇಳಿದ್ದೀನಿ ಅಂತ ಹೇಳಿ. ತಾಯಿನ ಯಾರಾದರೂ ಬೈತಾರ ಫ್ರೆಂಡ್ಸ್? ನಾವಂತೂ ಬೈಯಲ್ಲಪ್ಪ. ನಮ್ಮಮ್ಮ ಬಂದರೆ ನಾನು ಚೆನ್ನಾಗಿ ನಮ್ಮಮ್ಮಂಗೆ ಕೂಡಿಸ್ಬಿಟ್ಟು ನನಗೆ ಇಷ್ಟು ದಿನ ಅಡುಗೆ ಮಾಡಿಕೊಟ್ಟಿದ್ದೀನಿ ಅಮ್ಮ, ನಾನಿವಾಗ ಅಡುಗೆ ಮಾಡಿಕೊಡ್ತೀನಿ, ನೀನು ಆರಾಮಾಗಿರು ಅಂತ ಹೇಳ್ತೀನಿ. ನೀವು ಹೇಗೆ ಮಾಡ್ತೀರಾ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಆ ಥರ ಅವ್ರ ಅಮ್ಮನಿಗೆ ಇವಳು ಬೈದಿರೋದು, ತಾಯಿನೇ ಬಿಟ್ಟಿಲ್ಲ. ಇನ್ನು ನಮ್ಮಂಥವ್ರು ನಾವೇನು ಅವಳಿಗೆ ರಕ್ತ ಸಂಬಂಧನ ನಮ್ಗೆ ಬಿಡ್ತಾಳ? ಪಾಪ ಅವರಮ್ಮ ಎಷ್ಟು ಇನ್ನೋಸೆಂಟು ಅಂತ ಅಂದರೆ ಬಟ್ಟೆ ತೊಗೊಂಡೆಲ್ಲ ಇದು ಒರೆಸ್ತಿರ್ತಾರೆ, ಎಲ್ಲ ಒರೆಸ್ತಿರ್ತಾರೆ. ಕಾಮನ್ ಸೆನ್ಸ್ ಬೇಡ ನಿನಗೆ? ವಿಡಿಯೋಸ್ ಮಾಡುವಾಗ ಅವ್ರು ಕೆಲಸ ಮಾಡೋದನ್ನೆಲ್ಲ ತೋರಿಸ್ತಿಲ್ಲ, ಅವರೇ ನಿಮ್ಮ ಮನೆ ಆಳ ಕೆಲಸ ಮಾಡಿಸ್ಕೊಳ್ಳೋಕ್ಕೆ? ತಾಯಿಗೆ ಹೆಂಗೆ ನಾನು ಬೆಳೀತಾ ಇದ್ದೀನಿ, ನನ್ನ ಗೋಲ್ ನಾನು ರೀಚ್ ಆಗ್ತೀನಿ, ಬೆಳೀತಾ ಇದ್ದೀನಿ ಬೆಳೀತಾ ಇದ್ದೀನಿ. ಒಂದು ಯಾವುದಾದ್ರೂ ಬೀಜ ನೆಟ್ಟಿದ್ರೆ ಇದರಲ್ಲಿ ನೆಲದಲ್ಲಿ ಎಷ್ಟು ಬೆಳೆದು ಏನಾದರೂ ಹೂವಾದರೂ ಕೊಡ್ತಾ ಇತ್ತು, ಒಂದು ಕಾಯಾದರೂ ಕೊಡ್ತಾ ಇತ್ತು. ಮನುಷ್ಯರಿಗೆ ಯೂಸ್ ಇಲ್ಲ ಅಂತಂದ್ರು ಆ ಕಾಯಿ ಪಕ್ಷಿಗಳು ಪ್ರಾಣಿಗಳಾದರೂ ತಿನ್ಕೊತಾ ಇದ್ದು. ಬೆಳೆದು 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 ಅದೇ ಹೇಳಲ್ಲ, ನಾನು ಬೆಳೆದಿದ್ದೀನಿ ನಾನು ಬೆಳೆದಿದ್ದೀನಿ ಅಂತ ಹೇಳಿ. ಈ ಒಮ್ಮ ಏನು ಬೆಳೆದಿಳೋ ಏನು ಮಾಡಿದಾಳೋ, ತಾಯಿಗೆ ಬೈತಾಳೆ, ವ್ಯೂವರ್ಸಿಗೆ ಬೈತಾಳೆ, ಸ್ಯಾರಿ ತೊಗೊಂಡವ್ರಿಗೆ ಬೈತಾಳೆ. ಅಬ್ಬಬ್ಬಬ್ಬಬ್ಬ, ನೋಡೋಕ್ಕಾಗ್ತಾ ಇಲ್ಲ, ಕೇಳೋಕ್ಕಾಗ್ತಾ ಇಲ್ಲ, ಆ ಥರ ಆಗಿದೆ. ತಾಯಿ ಅನ್ನೋ ಒಂದು ಪದದ ನಿನಗೆ ಅರ್ಥ ಗೊತ್ತಿದ್ರೆ ಅವ್ರ ಕಡೆಯಿಂದ ಕೆಲಸ ಮಾಡೋದನ್ನು ಫಸ್ಟು ನಿಲ್ಲಿಸು. ನೀನು ವಿಡಿಯೋ ಮಾಡೋಸ್ಕೋಸ್ಕರ, ನೀನು ಯೂಟ್ಯೂಬ್ ವಿಡಿಯೋ ಮಾಡಿಸ್ಕೊಳ್ಳೋಸ್ಕೋಸ್ಕರ ನೀನು ತಾಯಿ ಕಡೆಯಿಂದ ಅಡುಗೆ ಮಾಡಿಸ್ಕೊಳ್ಳೋದು, ಹಂಗೆ ಮಾಡ್ದ ಹಿಂಗೆ ಮಾಡ್ದ ಅಂತ ಅನ್ನೋದು. ಯಾಕೆ ನಿನ್ನ ಮಗುನೂ ಹಿಡ್ಕೊ, ನಿನ್ನ ಸ್ಯಾರಿನೂ ಮಾಡ್ಕೊ, ನೀನು ಬಿಸ್ನೆಸ್ಸು ಮಾಡ್ಕೊ. ಅವ್ರು ಬಂದರೆ ಇನ್ನೇನು ಮಾಡ್ತಾರೆ? ಎಲ್ಲರೂ ಬಂದಿದ್ದಾರೆ ಫ್ರೆಂಡ್ಸ್, ಅವ್ರನ್ನ ಇವರೇ ಕಳಿಸ್ಬಿಟ್ಟಿದ್ದಾರೆ ಫ್ರೆಂಡ್ಸ್, ಗಾಯ್ಸ್, ಏನು ಮಾಡೋದು, ಮನೆಯವರೇ ಹಿಂಗೆ ಮಾಡಿದರೆ ಹೆಲ್ಪ್ ಮಾಡಲ್ಲ.
ಇನ್ನೇನು ಮಾಡ್ತಾರೆ ಹೇಳ್ರಿ? ಪಾಪ ಅವ್ರಿಗೆ ಮಾಡಿ ಮಾಡಿ ಸಾಕಾಗಿರುತ್ತೆ, ವಯಸ್ಸಾಗಿರುತ್ತೆ. ಇನ್ನು ಬಂದವ್ರು ಇವ್ನೇನು ತಲೆನೋವು ಅಂತ ಹೇಳಿಬಿಟ್ಟು ಕಳಿಸಿರ್ತಾರೆ. ನೀನು ಅವ್ರನ್ನ ಕೆಲಸ ಮಾಡೋಕ್ಕೆ ಬಿಟ್ಬಿಟ್ಟು ರೀಲ್ಸ್ ಮಾಡೋದು, ತಕ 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 ಕುಣಿಯೋದು, ಅದೊಂದೆರಡು ಸ್ಯಾರಿದು ನಿನಗೆ ಪ್ಯಾಕಿಂಗ್ ಮಾಡಿ ಹಿಂಗೆ ಇಟ್ಟಿರ್ತೀಯ, ಅದ್ರ ಮುಂದೆ ನಿಂತ್ಕೊಂಡು ಅದಕ್ಕೆ ಏನು ಜೀವ ಇದೆಯೋ ಅನ್ನೋ ಥರ ಹಿಂಗೆ ಕೈ ಮಾಡಿ ಹಿಂಗೆ ಕೈ ಮಾಡಿ ರೀಲ್ಸ್ ಮಾಡೋದು ಬಿಡು. ಅದನ್ನು ಬಿಟ್ಟು ಅಡುಗೆ ಮಾಡು, ತಿನ್ನು. ನಿನ್ನ ಬಿಸ್ನೆಸ್ಸು ಇಂಪ್ರೂವ್ ಆಗುತ್ತೆ, ನಿನ್ನ ಹೊಟ್ಟೆನೂ ತುಂಬುತ್ತೆ. ಆಗಲ್ಲ ನನಗೆ ಆಗ್ತಾ ಇಲ್ಲ, ನನಗೆ ತಿನ್ಕೊಂಡು ಬಿಡೋಣ. ಏನಾಗ್ತಾ ಇಲ್ಲ? ಫಸ್ಟ್ ಹೊಟ್ಟೆಗೆ ಮಾಡ್ಕೊಂಡು ತಿನ್ನು, ಆಮೇಲೆ ಬಿಸ್ನೆಸ್ ಮಾಡು. ಅದನ್ನೇನು ನನಗೆ ಆಗ್ತಾ ಇಲ್ಲ, ನಾನು ಹೊರಗಡೆ ತರಿಸ್ಕೊಂಡು ತಿಂತೀನಿ, ಆರ್ಡರ್ ಮಾಡಿಬಿಡು, ಹಂಗೆ ಹಿಂಗೆ ಅಂತ ಅಂದರೆ ನಿಮ್ಮಮ್ಮನ ಬೈದರೆ ಕುಲ್ಗೆಡಿಸ್ತೀಯ ಸಮಾಜನ ನೀನು. ತಾಯಿ ಆದವ್ರಿಗೆ ಕಷ್ಟ ಕೊಡಬಾರ್ದು ಯಾವಾಗ್ಲೂ. ಕೊಟ್ಟರೆ ಖುಷಿ ಕೊಡ್ರಿ, ಕಷ್ಟ ಕೊಡಬೇಕು ಅಂತ ಯಾವೊಂದು ಇದರಲ್ಲೂ ಬರ್ದಿಲ್ಲ, ಯಾವೊಂದು ಇದರಲ್ಲೂ ನಾನು ಹೇಳಿಲ್ಲ. ಫ್ರೆಂಡ್ಸ್, ನೀವೇನಾದರೂ ಈ ವಿಡಿಯೋ ನೋಡ್ತಾ ಇದ್ದರೆ ಹೇಳಿ, ಯಾರಾದರೂ ನೀವು ನಿಮ್ಮ ತಾಯಿಗೆ ನೀವು ಈ ಥರ ಕೆಲಸ ಕೊಡ್ತೀರಾ, ನೀವೇ ಅಡುಗೆ ಮಾಡಿ ಹಾಕ್ತೀರಾ ಅವ್ರಿಗೆ? ಅದು ಒಂದು ನೀವೇನಾದರೂ ಜಗಳ ಮಾಡಿದರೆ ಸೋಷಿಯಲ್ ಮೀಡ್ಯಾದಲ್ಲಿ ಈ ಥರ ಹೇಳ್ತೀರಾ, ಗಾಯ್ಸ್ ನಾನು ನಮ್ಮ ತಾಯಿ ಆದರೂ ಬಿಡಲ್ಲ, ನಾನು ಅವ್ರನ್ನ ಏನು ನಿನ್ನ ತಾಯಿನಾದರೂ ಬಿಡಲ್ಲ ನೀನು. ನೀವು ಮಾಡ್ತಾ ಇರೋದು ತಪ್ಪು. ತಾಯಿಗೂ ಹಿಂಗೆ ಮಾಡಿದ್ದೀರಾ. ನಾನು ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂತ ಅಂದರೆ, ನಾನು ವಿಡಿಯೋಸ್ ಮಾಡ್ತಾ ಇದ್ದೀನಲ್ವಾ, ವಿಡಿಯೋಸ್ ಮಾಡಿದಾಗ ಎಷ್ಟೋ ಜನ ಕಮೆಂಟ್ ಹಾಕಿದ್ದಾರೆ, ಅವಳು ಅವಳ ತಾಯಿನೇ ಬಿಟ್ಟಿಲ್ಲ, ಅವಳ ತಾಯಿನೇ ದೂರ ಇಟ್ಟಿದ್ದಾಳೆ, ಅವಳ ತಾಯಿನೇ ಹೊರಗೆ ಹಾಕಿದ್ದಾಳೆ ಅವಳು, ಇನ್ನೇನು ನಾವು ಹೇಳಬೇಕು ಅವಳ ಬಗ್ಗೆ, ನಮ್ಗೆ ಶೇಮ್ ಅನ್ನಿಸ್ತಾ ಇದೆ. ಎಷ್ಟೋ ಜನ ಕಮೆಂಟ್ ಮಾಡಿದ್ದಾರೆ. ನಾನು ಪಾಪ ಕಮೆಂಟ್ ಮಾಡ್ದು, ಪಾಪ ನನ್ನ ವಿಡಿಯೋಸ್ ನೋಡಿ ನನ್ನ ಒಂದು ವಿಡಿಯೋಗೆ ಕಮೆಂಟ್ ಹಾಕಿದವ್ರ ಬಗ್ಗೆ ನಾನು ಹೆಸರು ಹೇಳೋಕ್ಕೆ ಇಷ್ಟಪಡಲ್ಲ. ಯಾರಾದರೂ ಈ ವಿಡಿಯೋಸ್ ನೋಡ್ತಾ ಇದ್ದರೆ ಹೌದು ಕರೆಕ್ಟು ಮೆಸೇಜ್ ಮಾಡಿದ್ದಾರೆ, ನಾವು ನೋಡಿದ್ದೀವಿ ಅಂತ ಹೇಳಿ ತೋರಿಸ್ಬೋದು, ಏನು ದೊಡ್ಡ ಮಾತಲ್ಲ. ಬೇರೆ ಫೋನು ಇಟ್ಕೊಂಡು ಇಲ್ಲ ಸ್ಕ್ರೀನ್ಶಾಟ್ ಹಾಕ್ಬೋದು, ಏನಾದರೂ ಮಾಡ್ಬೋದು, ಏನು ದೊಡ್ಡ ವಿಷಯ ಅಲ್ಲ. ಪಾಪ ಅವ್ರು ಮಾಡಿದ್ದಾರೆ, ಮಾಡಿದವ್ರ ಹೆಸರನ್ನ ನಾನೇನಕ್ಕೆ ಇದು ಮಾಡಲಿ? ಸೋಷಿಯಲ್ ಮೀಡ್ಯಾದಲ್ಲಿ ಯಾರ ಹೆಸರನ್ನೂ ಆ ಥರ ರಿವೀಲ್ ಮಾಡೋ ಹೋಗಿಲ್ವಲ್ಲ, ಅದಕ್ಕೆ ನಾನು ಮಾಡೋಕ್ಕೆ ಹೋಗಿಲ್ಲ, ಅದು ನೆಸಸರಿ ನನಗೆ ಬಂದಿಲ್ಲ, ಅದಕ್ಕೋಸ್ಕರ. ನೀವ್ಯಾರಾದರೂ ತಾಯಿಗೆ ಹೀಗೆ ಮಾಡ್ತೀರಾ? ಪಾಪ ಮುಖ ಹಿಂಗೆ ಮಾಡ್ಕೊಂಡು ಹೆಂಗಿರ್ತಾರೆ ಅವರು. ನಾನು ನೋಡಿದಾಗ ಎಷ್ಟು ಜನ ವ್ಯೂವರ್ಸ್ ನನಗೆ ಮೆಸೇಜ್ ಮಾಡಿದ್ದಾರೆ, ತಾಯಿನೇ ಬಿಟ್ಟಿಲ್ಲ ಅವಳು, ತಾಯಿನೇ ಬಿಟ್ಟಿಲ್ಲ. ಗಾಯ್ಸ್, ನಾನು ನನ್ನ ಗುರಿ ರೀಚ್ ಆದಮೇಲೆ, ಗುರಿ ಗೋಲ್ ಅಂತಾಳೆ ಅವರು, ಸ್ವಲ್ಪ ಬೆಳೆದಿರೋರಲ್ವ, ನನ್ನ ಗೋಲ್ ರೀಚ್ ಆದಮೇಲೆ ಬರ್ತಾರೆ, ಊಟಕ್ಕೆ ಕಿಕ್ ಕೊಡ್ತಾರೆ, ಏನೇ ಹೇಳ್ತಾಳಪ್ಪ, ಊಟಕ್ಕೆ ಕೊಡ್ತಾರೆ, ಕೊಡಲೇಬೇಕು, ಬೇಕು ಅಂತಲೇ ಬರ್ತಾರೆ ಅಂತ. ನಿನ್ನ ಮುಸುಡಿಗೆ ನೋಡ್ಕೊ, ನಿನ್ನ ಮುಸುಡಿನ. ನೀನು ಏನು ಬೆಳೆದ್ರೂ ನೀನು ಒಬ್ಬರು ರೆಸ್ಪೆಕ್ಟ್ ಕೊಡಲಿಲ್ಲ, ಒಬ್ರಿಗೆ ಒಂದು ಪ್ರೀತಿಯನ್ನು ಅಟ್ಯಾಚ್ಮೆಂಟು, ಆ ಒಂದು ಏನು ಸೇತುವೆ ಇರುತ್ತಲ್ಲ, ಅದನ್ನು ಯಾರ ಜೊತೆನೂ ನೀನು ಬೆಳೆಸ್ಕೊಳ್ಳಿಲ್ಲ ಅಂತಂದರೆ ನಿನ್ನ ಹತ್ರ ಕೋಟಿ ಇದ್ರೂ, ನಿನಗೆ ಕೋಟಿ ಇದ್ರೂ ನಿನಗೆ ಯಾರೂ ಊಟಕ್ಕೆ ಕೊಡಲ್ಲ. ಆ ಒಂದು ಪ್ರಾಸೆಸ್ ಇದೆಯಲ್ವಾ ಅಡುಗೆ ಮಾಡೋದು, ಒಬ್ರಿಗೋಸ್ಕರ ಪ್ರೀತಿಯಿಂದ ಅಡುಗೆ ಮಾಡಿ ಅವ್ರು ಬರೋ ಟೈಮಿಗೆ ಬಡಿಸ್ತಾರಲ್ವಾ, ನೀನು ಮಾಡಿ ಅವ್ರು ಮಾಡಿರೋ ರುಚಿಕಿನ ಅದು ಪ್ರೀತಿಯಿಂದ ಅಡುಗೆ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ದುಡ್ಡು ಬಂದುಬಿಟ್ರೆ ಎಲ್ಲರೂ ಬಂದು ಊಟಕ್ಕೆ ಇಟ್ಕೊಡ್ತಾರೆ ಅಂತೆ. ಥೂ, ನಿನ್ನ ತಾಯಿಗೆ ಬೈತೀಯಲ್ಲ ನೀನು. ಯಾಕೆ ನೀನು ದೊಡ್ಡವ್ರನ್ನ ಮಾಡಿಲ್ವಾ? ಅವರು ಹೆತ್ತು ಹೊತ್ತು ಇದು ಮಾಡಿ ಒಂದು ಪ್ರೆಗ್ನೆಂಟ್ ಇರುವಾಗ ಎಷ್ಟು ಕಷ್ಟ ಆಗತ್ತೆ. ನೀನು ಒಂದು ತಾಯಿಯಾಗಿದ್ದೀಯಾ, ನಾಳೆ ನಿನ್ನ ಮಗಳು ನಿನಗೆ ಹಿಂಗೆ ಬೈದರೆ ನೀನು ಸುಮ್ಮನೆ ಇರ್ತೀಯಾ? ಹಾಂ, ಅವಳು ಏನೋ ನಿನ್ಕಿನ ಇನ್ನೂ ದೊಡ್ಡ ಬಿಸ್ನೆಸ್ಸು ಮಾಡಿದರೆ ಅವಾಗ ನಿನ್ನ ಬೈದರೆ ನಿನ್ಗೆ ಹೆಂಗಾಗತ್ತೆ? ನಿನಗೆ ಅವಾಗ ಅರ್ಥ ಆಗತ್ತೆ. ನಾನು ನಮ್ಮಮ್ಮನಿಗೆ ನಾನು ಬೈದ್ನಲ್ಲ, ಅದಕ್ಕೆ ನನಗೇನಾದರೂ ಹಿಂಗಾಗ್ತಾ ಇದೆಯಾ ಅಂತ. ನಿನ್ನ ಮಗಳು ಇದ್ದಾಳಲ್ವಾ, ನೀನು ಅವಳು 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 ನಾಳೆ ನಿನಗೆ ಹಿಂಗಂದರೆ ನಿನಗೆ ಹೆಂಗಾಗತ್ತೆ? ನಿನ್ನ ತಾಯಿಗೆ ಬೈತೀಯ, ಇವಳ ಹತ್ರ ಕೋಟಿ ದುಡ್ಡು, ನಾನು ತುಂಬ ಬೆಳೆದ್ಬಿಡ್ತೀನಿ, ನಾನು ರೀಚ್ ಆಗ್ತೀನಿ, ಅವಾಗೆಲ್ಲರೂ ಊಟಕ್ಕೆ ಇಕ್ಕಿ ಕೊಡಲೇಬೇಕಂತೆ. ಏನಕ್ಕೆ ಕೊಡ್ತಾರೆ ನಿನಗೆ? ನಿನ್ನ ಹತ್ರ 2 ಕೋಟಿ ರೂಪಾಯಿ ಇದ್ರೂ ಅಡುಗೆನ ಮಾಡೋದು ಅಂತಂದರೆ ಅದು ನಿನಗೆ, ನೀನು ಯಾವಾಗಲೂ ಜೊಮ್ಯಾಟೊ ಸ್ವಿಗ್ಗಿನಲ್ಲೇ ತಿನ್ನೋದಲ್ವಾ, ನಿನಗೆ ಅದರ ಅರ್ಥ ಗೊತ್ತಿಲ್ಲ ಬಿಡು. ಅಡುಗೆ ಮಾಡೋದು, ಅದಕ್ಕೊಂದು ಟೈಮ್ ಸ್ಪೆಂಡ್ ಮಾಡೋದು, ಅದಕ್ಕೆ ಲವ್ವಿಂದ ಎಲ್ಲನೂ ಮಾಡಿ ಬಡಿಸೋದು, ಅದು ಗೊತ್ತಿಲ್ಲ ನಿನಗೆ. ಅದಕ್ಕೆ ನೀನು ಹಿಂಗೆ ಮಾತಾಡ್ತಾ ಇರೋದು ನಿಮ್ಮ ಒಂದು ತಾಯಿಗೆ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ ಆಗಿರುತ್ತೆ. ತಾಯಿಗೇ ಇವರು ಬೈದಿದ್ದಾರೆ. ಎಲ್ಲ ವ್ಯೂವರ್ಸು, ನನ್ನ ವ್ಯೂವರ್ಸು ಅದೇ ನನಗೆ ಕಮೆಂಟ್ ಮಾಡಿರೋದು, ತಾಯಿನೇ ಬಿಟ್ಟಿಲ್ಲ ಸಿಸ್ ಅವಳು, ತಾಯಿನೇ ಬಿಟ್ಟಿಲ್ಲ ಅಂತ ಹೇಳಿ, ತಾಯಿನೇ ಬಿಟ್ಟಿಲ್ಲ ಅವಳು ಅಂತ ಹೇಳಿ ನನಗೆ ಕಮೆಂಟ್ ಮಾಡಿರೋದು. ನನಗೆ ಒಂದು ಥಾಟ್ ಬಂತು, ತಾಯಿ ಅನ್ನೋ ಒಂದು ಅಮೂಲ್ಯವಾದ ಪದಕ್ಕೆ ತಾಯಿಗೇನೆ ಇವಳು ಹಿಂಗೆ ಅಂದಿದ್ದಾಳಂತೆ. ನಮ್ಮಂಥ ನಿಮ್ಮಂಥ ಅವ್ರ ಪಾಡೇನು ಹೇಳಿ, ನಮಗೆ ಬೈಯೋದ್ರಲ್ಲಿ ಏನೂ ಆಶ್ಚರ್ಯ ಇಲ್ಲ ಅವಳು ಅಂತ ನಾನು ಹೇಳ್ತಾ, ಅಂದರೆ ಅವಳು ಒಂದು ಬಿಸ್ನೆಸ್ಗೆ ಅವಳು ಹೆಲ್ಪ್ ಮಾಡಿಲ್ಲ ಅಂತ ತಾಯಿಗೆ ಈ ಥರ ಎಲ್ಲ ಬೈಕೊಂಡಿದ್ದಾಳೆ, ಅವ್ರಿಗೆ ತುಂಬ ಹರ್ಟ್ ಮಾಡಿದ್ದಾಳೆ. ಹರ್ಟ್ ಮಾಡಿದ್ದು ನಿಜಾನ ಇಲ್ವಾ, ಅವ್ರಿಗೆ ಏನಾಗಿರ್ಬೋದು ಅನ್ನೋದನ್ನು ಕಮೆಂಟ್ ಮಾಡಿ. ನೀವು ಏನಾದರೂ ನಿಮ್ಮ ತಾಯಿಗೆ ಈ ಥರ ಮಾಡ್ತೀರಾ, ಯಾರಾದರೂ ಮಾಡಿದಾರಾ, ಮಾಡೋಕ್ಕೆ ಸಾಧ್ಯನಾ ಅನ್ನೋದನ್ನು ಕಮೆಂಟ್ ಮಾಡಿ. ಮತ್ತು ಇನ್ನೊಂದು ವ್ಲಾಗ್ ಜೊತೆ ನಾನು ನಿಮ್ಮ ಜೊತೆ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.